ಮುಕ್ತ ಮನದಲ್ಲಿ ಅಕ್ಷರ ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನ ಚೆಲ್ಲಿ ಸುಂದರ ನಾಡು ಕಟ್ಟುವ ಅದ್ಭುತ ಶಿಲ್ಪಿಗಳು ಶಿಕ್ಷಕರು. ಹೀಗಾಗಿ ಶಿಕ್ಷಕರ ದಿನವನ್ನ ದೇಶದಾದ್ಯಂತ ಭಕ್ತಿಪೂರ್ವಕವಾಗಿ ಆಚರಿಸಲಾಗ್ತದೆ.
ಅಕ್ಷರದಾತನಿಗೆ ಶುಭಾಶಯ, ಶುಭಾಶಯ. ವಿದ್ಯೆ ನೀಡಿದ ಗುರುವಿಗೆ ವಂದನೆ, ವಂದನೆ. ಅಕ್ಷರದಾತನಿಗೆ. ಅಜ್ಞಾನದಿಂದ ಜ್ಞಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ. ಅಜ್ಞಾನದಿಂದ ಜ್ಞಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ. ಕೈ ಹಿಡಿದು ನಡೆಸಿದ ಗುರುವೇ, ವಂದನೆ ನಿಮಗೆ ವಂದನೆ. ಕೈ ಹಿಡಿದು ನಡೆಸಿದ ಗುರುವೇ, ವಂದನೆ ನಿಮಗೆ ವಂದನೆ. ಶುಭಾಶಯ, ಶುಭಾಶಯ. ವಿದ್ಯೆ ನೀಡಿದ ಗುರುವಿಗೆ ವಂದನೆ, ಅಭಿನಂದನೆ. ಅಕ್ಷರದಾತನಿಗೆ ಶುಭಾಶಯ, ಶುಭಾಶಯ. ವಿದ್ಯೆ ನೀಡಿದ ಗುರುವಿಗೆ ವಂದನೆ, ಅಭಿನಂದನೆ. ಅಕ್ಷರದಾತನಿಗೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.